ಏಷ್ಯಾ ಕಪ್ ಟೂರ್ನಿಯಲ್ಲಿ ಪಾಕ್ ವಿರುದ್ಧ ಭಾರತಕ್ಕೆ ಗೆಲುವು ಸಿಕ್ಕಿದೆ. ಪಾಕ್ ವಿರುದ್ಧದ ಗೆಲುವನ್ನ ಸೇನೆಗೆ ಅರ್ಪಿಸಿದೆ ಟೀಂ ಇಂಡಿಯಾ. ಈ ಗೆಲುವನ್ನ ನಾನು ಭಾರತೀಯ ಸೇನಾ ಯೋಧರಿಗೆ ಅರ್ಪಿಸ್ತೇನೆ ಅಂತ ಹೇಳಿರುವಂಥದ್ದು. ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಯಲ್ಲಿ ಮೃತಪಟ್ಟವರ ಕುಟುಂಬಗಳೊಂದಿಗೆ ನಾವ್ಯಾವಾಗಲೂ ಇರ್ತೇವೆ, ಈ ಗೆಲುವನ್ನ ನಮ್ಮ ಎಲ್ಲ ಸಶಸ್ತ್ರ ಪಡೆಗಳಿಗೆ ಅರ್ಪಿಸ್ತೇವೆ ಅಂತ ಟೀಂ ಇಂಡಿಯಾ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಹೇಳಿಕೆಯನ್ನ ನೀಡಿದ್ದಾರೆ. ನೋಡಿ, ಈ ಮ್ಯಾಚ್ ಆಡಬೇಕಾ ಅನ್ನುವಂಥ ಪ್ರಶ್ನೆಯನ್ನು ಅನೇಕರು ಮಾಡಿದರು. ಅವಶ್ಯಕತೆ ಇರಲಿಲ್ಲ, ಆಟ ಆಡೋದು ಬೇಕಾಗಿಲ್ಲ ಅನ್ನೋದು ಅನೇಕರ ಮಾತು ಕೂಡ ಆಗಿತ್ತು. ಇದೇ ಸಂದರ್ಭದಲ್ಲಿ ಟೀಮ್ ಇಂಡಿಯಾ ಗೆದ್ದಿದೆ ಅನ್ನೋದು ಒಂದು ಕಡೆಯ ಖುಷಿ ಆದರೆ, ಇನ್ನೊಂದು ಕಡೆಯಲ್ಲಿ ಟೀಮ್ ಇಂಡಿಯಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ಒಳ್ಳೆ ಬುದ್ಧಿನೇ ಕಲಿಸಿದೆ. ಯಾಕಂದರೆ ಆಟ ಪ್ರಾರಂಭದಿಂದ ಹಿಡಿದು ಗೆಲುವು ಸಾಧಿಸಿದ ಕೊನೆಯವರೆಗೂ ಕೂಡ ಒಮ್ಮೆಯೂ ಪಾಕಿಸ್ತಾನದ ಆಟಗಾರರ ಕಡೆ ತಿರುಗಿಯೂ ನೋಡಲಿಲ್ಲ, ಕಣ್ಣೆತ್ತೂ ನೋಡಲಿಲ್ಲ, ಮಾತೂ ಆಡಿಸ್ಲಿಲ್ಲ, ಹ್ಯಾಂಡ್ ಶೇಕು ಮಾಡಲಿಲ್ಲ. ಆಟ ಪ್ರಾರಂಭಕ್ಕಿಂತ ಮುಂಚಿತವಾಗಿ, ಮಧ್ಯದಲ್ಲಿ, ಮುಗಿದ ಗೆಲುವಿನ ನಂತರ ಕೊನೆಯದಾಗಿ ಯಾವಾಗ್ಲೂ ಕೂಡ ಹ್ಯಾಂಡ್ ಶೇಕ್ ಸಹ ಮಾಡಲೇ ಇಲ್ಲ. ಇದು ಪಾಕಿಸ್ತಾನಿಗರಿಗೆ ತೀವ್ರ ಮುಜುಗರ ತರಿಸಿದೆ. ಆಟಗಾರರನ್ನ ಕಾದು ಕುಳಿತಿದ್ರು ಪಾಕಿಸ್ತಾನ ಆಟಗಾರರು, ಗೆದ್ದ ನಂತರ ವಿಶ್ ಮಾಡೋಣ ಅಂತ. ಆದರೆ ತಿರುಗಿನೂ ನೋಡಿಲ್ಲ, ಸೀದಾ ಡ್ರೆಸ್ಸಿಂಗ್ ರೂಮಿಗೆ ಹೋದವರು ಬಾಗಿಲು ಹಾಕ್ತವ್ರು ವಾಪಸ್ ತೆಗಿಲೇ ಇಲ್ಲ. ಇನ್ನು ಈ ಗಿಫ್ಟ್ಸ್ಗಳಾಗಿರ್ಬೋದು, ಪ್ರೈಸಸ್ಗಳಾಗಿರ್ಬೋದು, ಅದನ್ನು ಅನೌನ್ಸ್ ಮಾಡುವಂಥ ಸಂದರ್ಭದಲ್ಲೂ ಅಷ್ಟೇ ಪಾಕಿಸ್ತಾನದ ಆಯೋಜಕರು ಏನಿದ್ರು ಅವ್ರುಗಳು ಬಂದಂಥ ಸಂದರ್ಭದಲ್ಲೂ ಹ್ಯಾಂಡ್ ಶೇಕು ಮಾಡಲಿಲ್ಲ. ಸೊ ಭಾರತೀಯ ಆಟಗಾರರು ಒಂದೊಳ್ಳೆ ಆ್ಯಟಿಟ್ಯೂಡನ್ನು ತೋರಿಸಿರುವಂಥದ್ದು. ಯಾವಾಗಲೂ ಭಾರತ ಹೀಗೆ ಮಾಡಿರಲಿಲ್ಲ. ಏನೇ ಶತ್ರುತ್ವ ಇದ್ರೂ ಕೂಡ ಮೈದಾನ ಅಂತ ಬಂದಾಗ, ಆಟ ಅಂತ ಬಂದಾಗ ಆಟಗಾರರ ಸ್ಪಿರಿಟ್ ಏನಿರುತ್ತೆ ಅದು ಇದ್ದೇ ಇರ್ತಿತ್ತು. ಆದರೆ ಈ ಬಾರಿ ಎಷ್ಟರ ಮಟ್ಟಿಗೆ ಆಕ್ರೋಶ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಪಾಕಿಸ್ತಾನದ ಆಟಗಾರರು pahalgam attack ಆದಾಗ ಅವ್ರ ದೇಶವನ್ನು ಸಮರ್ಥಿಸಿಕೊಳ್ಳುವಂಥ ಭರದಲ್ಲಿ ಮಾನವೀಯತೆಯನ್ನು ಮರೆತು ಬಿಟ್ಟಿದ್ರು. ಅಷ್ಟೆಲ್ಲ ಸಾವು ನೋವು ಸಂಭವಿಸಿದ್ರು ನಾವು ಮಾಡಿದ ಕರೆಕ್ಟೇ ಅಂತ ಕೆಲವರು ಸಮರ್ಥಿಸಿಕೊಂಡಿದ್ರು. ಅದೆಲ್ಲದಕ್ಕೂ ಉತ್ತರ ಕೊಡಬೇಕಾಗಿತ್ತು. ನಮ್ಮ ಟೀಮ್ ಗೆಲ್ಲೋದ್ರ ಜೊತೆಗೆ ಅವರಿಗೆ ತಕ್ಕ ಪಾಠವನ್ನು, ತಕ್ಕ ಉತ್ತರವನ್ನು ನೀಡಿರುವಂಥದ್ದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ಅದು ತೀವ್ರ ಅಂದರೆ ತೀವ್ರ ಮುಜುಗರ ತರಿಸಿದೆ. ಎಲ್ಲರೂ ನೋಡ್ತಾ ಇದ್ರು ಮೈದಾನದಲ್ಲಿ ಭಾರತೀಯರಿಗೆ ಇವರು ಥ್ಯಾಂಕ್ಸನ್ನು ಕೊಡೋದಕ್ಕೆ ಕಾಯ್ಕೊಂಡು ಕೂತಿದ್ನ. ಆದರೆ ಯಾವಾಗ ಭಾರತೀಯ ಆಟಗಾರರು ಬೆನ್ನು ಹಾಕಿ ಮುಖ ತೋರಿಸ್ದೆ ತಿರುಗಿಸ್ಕೊಂಡು ಹೋದ್ರು, ಆಗ ಪಾಕಿಸ್ತಾನಕ್ಕೆ ತೀವ್ರ ಮುಜುಗರ ಆಗಿದೆ, ಮುಖಭಂಗ ಆಗಿದೆ. ನೋಡಿ, ನಿನ್ನೆಯ ಮ್ಯಾಚ್ ಬಗ್ಗೆ ಸಾಕಷ್ಟು ವಿರೋಧ ಕೂಡ ಇತ್ತು, ಆಟ ಆಡುವಂಥ ಅವಶ್ಯಕತೆ ಇರಲಿಲ್ಲ ಅಂತ. ಕ್ರಿಕೆಟ್ ಅಂಗಳದಲ್ಲಿ ಪಾಕ್ನ ಮಾನವನ್ನ ಕಳೆದ ಟೀಮ್ ಇಂಡಿಯಾ, ದುಬೈನಲ್ಲಿ ಪಹಲ್ಗಾಮ್ ದಾಳಿಯನ್ನು ಖಂಡಿಸಿದ ಭಾರತೀಯ ಆಟಗಾರರು, ಟಾಸ್ ವೇಳೆಯೇ ಪಾಕ್ಗೆ ಮುಖಭಂಗ ಮಾಡಿದ ಕ್ಯಾಪ್ಟನ್ ಸೂರ್ಯ, ಪಾಕ್ ನಾಯಕ ಸಲ್ಮಾನ್ ಅಲಿ ಆಘಾಗೆ ಹ್ಯಾಂಡ್ ಶೇಕ್ ಅನ್ನೇ ಮಾಡಿಲ್ಲ ಯಾದವ್. ಪಂದ್ಯ ನಡೆಯುವಾಗಲೂ ಕೂಡ ಪಾಕ್ ಆಟಗಾರರ ಜೊತೆಗೆ ಮಾತಿಲ್ಲ, ಕತೆ ಇಲ್ಲ.
ಪಂದ್ಯದ ಬಳಿಕ ಪಾಕ್ನ ಅಭಿನಂದನೆಯನ್ನ ಸ್ವೀಕರಿಸಿದ ಟೀಂ ಇಂಡಿಯಾ. ಗೆಲುವಿನ ಸಿಕ್ಸರ್ ಬಾರಿಸಿ ಪಾಕಿಗಳ ಹ್ಯಾಂಡ್ ಶೇಕ್ ಮಾಡಿದ ಸೂರ್ಯ. ಶಿವನ್ ದುಬೆ ಜೊತೆಗೆ ನೇರವಾಗಿ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿರುವಂಥದ್ದು ಸೂರ್ಯ. ಟೀಂ ಇಂಡಿಯಾ ಆಟಗಾರರು ಡ್ರೆಸ್ಸಿಂಗ್ ರೂಮ್ಗೂ ಇಳಿದು ಬರಲಿಲ್ಲ. ಟೀಮ್ ಇಂಡಿಯಾವನ್ನು ಅಭಿನಂದಿಸೋಕೆ ಕಾಯ್ತಾ ಕೂತಿದ್ರು ಪಾಕ್ ಆಟಗಾರರು. ಮೈದಾನದಲ್ಲಿ ಕಾಯ್ತಾ ಇದ್ರು ಕೂಡ ಡ್ರೆಸ್ಸಿಂಗ್ ರೂಮ್ನಲ್ಲೇ ಇದ್ರು ಟೀಮ್ ಇಂಡಿಯಾ. ಡ್ರೆಸ್ಸಿಂಗ್ ರೂಮ್ನ ಒಳಗೆ ಹೋಗಿ ಬಾಗಿಲು ಬಂದ್ ಮಾಡಿಕೊಂಡ್ರು ಆಟಗಾರರು. ಪಾಕ್ ಜೆರ್ಸಿ ಹಾಕಿದ್ದ ಮಹಿಳೆಗೂ ಹ್ಯಾಂಡ್ ಶೇಕ್ ಮಾಡಿಲ್ಲ ಟೀಮ್ ಇಂಡಿಯಾ. ಬಹುಮಾನ ವಿತರಣೆ ವೇಳೆ ಪಾಕ್ ಜೆರ್ಸಿ ಧರಿಸಿ ನಿಂತಿದ್ದಂಥ ಮಹಿಳೆ, UAE ಮೂಲದ ಸಂಸ್ಥೆಯ ಮಹಿಳೆಗೆ ಶೇಕ್ ಹ್ಯಾಂಡ್ ಮಾಡಲಿಲ್ಲ ಆಟಗಾರರು. ಇನ್ನು ಶೇಕ್ ಹ್ಯಾಂಡ್ ಮಾಡದ ಅಕ್ಷರ್, ಕುಲ್ದೀಪ್, ಸೂರ್ಯಕುಮಾರ್ ಯಾದವ್. ಬಳಿಕ ಸಂದರ್ಶನದ ವೇಳೆ ಪಹಲ್ಗಮ್ ಉಗ್ರ ದಾಳಿಯನ್ನ ಖಂಡಿಸಿ ಸೂರ್ಯ ಮಾತನಾಡಿದ್ದಾರೆ. ಎಲ್ಲಿ ಉತ್ತರ ಕೊಡಬೇಕಾಗಿತ್ತು ಅಲ್ಲಿ ನಮ್ಮ ಭಾರತೀಯ ಆಟಗಾರರು ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಆಟ ಆಡೋದು, ನಾವು ಕ್ರಿಕೆಟಿಗರು, ನಾವು ದೇಶಕ್ಕೂ ಕೂಡ ಸೇವೆ ಸಲ್ಲಿಸಬೇಕು. ಹಾಗಾಗಿ ಎಲ್ಲಿ ಹೇಗೆ ಉತ್ತರ ಕೊಡಬೇಕೋ ಆ ಥರದ ಉತ್ತರ ನಾವು ಕೊಟ್ಟಿದ್ದೀವಿ ಅನ್ನೋದನ್ನು ಈ ಮುಖಾಂತರವಾಗಿ ತೋರಿಸ್ಕೊಟ್ಟಿದ್ದಾರೆ.